ದೊಡ್ಡರಿಗೆ ಹೋಗ್ಲಿಲ್ಲ ನಾನು ಶಾಸಕ ಆಗಿದ್ದು ಎರಡ್ ಸಾವಿರದ ನಾಲ್ಕರಲ್ಲಿ ನಾಲ್ಕರಲ್ಲಿ ಆಗಿದ್ದು ಆಗ ಈ ಕಾಂಗ್ರೆಸ್ ಪಾರ್ಟಿ ನನಗೆ ಸರಿಯಾಗಿ ಗೌರವ ಕೊಡ್ಲಿಲ್ಲ ಅಂತ ನಾನು ಜನತಾ ದಳಕ್ಕೆ ಸೇರ್ಕೊಂಡು ಈ ಜಿಲ್ಲೆನಲ್ಲಿ ಸ್ಪರ್ಧೆ ಮಾಡಿದಾಗ ಕಂಪ್ಲೀಟ್ ಕಾಂಗ್ರೆಸ್ನ ವೈಟ್ ವಾಶ್ ಮಾಡಿದ್ದು ಕಾಂಗ್ರೆಸ್ ಕಂಪ್ಲೀಟ್ ಮುಗಿಸಿದ್ದು ಅಲ್ಲ ತಿರ್ಗ ಆ ಸಂದರ್ಭ ಗೊತ್ತೈತೆ ಏನೋ ಗೊತ್ತಿಲ್ಲ ನೋಡೋಣ ಏನಾಗ್ತದೆ ಮುಂದಕ್ಕೆ ನಾನು ಎಲೆಕ್ಷನ್ ನಿಲ್ಲಲ್ಲ ಅಲ್ ಮೇಲೆ ತಿರುಗಿ ಆ ಸಂದರ್ಭ ಏನ್ ಬರಲ್ಲ ಅಂತ ನಾನು ಕೇಳೋದು ಆಯ್ತಲ್ಲ ನಾನು ಇಲ್ಲಿ ರಾಜಕಾರಣದಲ್ಲಿ ಯಾರು ಶಾಶ್ವತ ಕ್ಷೇತ್ರಗಳು ಇರೋದಿಲ್ಲ ಶಾಶ್ವತ ಮಿತ್ರರು ಇರೋದಿಲ್ಲ ನಾನು ಮೋಟರ್ ಸೈಕಲ್ ರ್ಯಾಲಿ ನೋಡ್ಕೊಂಡ್ ಬಂದೆ ಒಬ್ರು ಒಂದ್ ಬಾಟ ಹಿಡಿದಿಲ್ವಲ್ಲ ಯಾಕೆ ನಾನೇ ಬಿಟ್ಬಿಟ್ಟಿದ್ದೀನ ಕಾಂಗ್ರೆಸ್ ಒಬ್ರು ಒಂದ್ ಬಾಟ ಹಿಡುದಿಲ್ಲ ಗಿರಾಕಿಗಳು ಎಲ್ಲ ಒಂದು ನೂರಾರು ಓಟ ಇಡೋರು ಅಕ್ಕ ಒಗ್ಗೂ ಇಡುದಿಲ್ಲ ಅದೇ ನನ್ಗೆ ಆಶ್ಚರ್ಯ ಆಗ್ಬಿಡುತ್ತೆ ನನ್ಗೆ ಅದಿರ್ಲಿ ನೋಡೋಣ ಮುಂದಕ್ಕೆ ಯಾವ ಓಟ ಇರಿಬೇಕು ಏನ್ ಮಾಡ್ಬೇಕು ತೀರ್ಮಾನ ನೀರು ಮಾಡಿಲ್ಲ ಅಂತ ನಾನಂತೂ ಇಲ್ಲ ಯಾಕೆ ನನ್ನ ಎಲೆಕ್ಷನ್ ಇಲ್ಲಲ್ಲ ಅಂದ್ಮೇಲೆ ನನಗೇನ ಪ್ರಶ್ನೆ ಇಲ್ಲ ಹ್ಮ್ ರಾಜಕಾರಣದಲ್ಲಿ ಯಾರು ಶತ್ರು ಇರೋದಿಲ್ಲ ಯಾರು ಒಂದಿತ್ರ ಇರೋದಿಲ್ಲ ಅದೇ ರೀತಿಯಲ್ಲಿ ನಾವು ಬಡವರ ಪರವಾಗಿ ಕೆಲಸ ಮಾಡಿದಾಗ ಜಾತಿ ರಹಿತವಾಗಿ ಪಕ್ಷ ರಹಿತವಾಗಿ ಯಾರೆಲ್ಲ ಬಡವರು ಇರ್ತಾರೆ ಬಡವರು ಅಂತಕ್ಕಂಥವ್ರು ಎಲ್ಲ ಜಾತಿಯಲ್ಲೂ ಇದ್ದಾರೆ ಅವ್ರ ಪರವಾಗಿ ನಾವು ಕೆಲಸ ಮಾಡಿದಾಗ ನಮಗೆ ಅವರ ಆಶೀರ್ವಾದನೇ ದೇವರ ಆಶೀರ್ವಾದ ಅವ್ರ ಬೆಂಬಲನೇ ನಮಗೆ ಆನೆ ಬಲ ಅದು ಆ ರೀತಿಯಲ್ಲಿ ನಾವು ಜನರನ್ನ ನಂಬಿ ರಾಜಕಾರಣ ಮಾಡತಕ್ಕಂಥ ಜನರು ಯಾವ ರೀತಿ ನಮಗೆ ಆಶೀರ್ವಾದ ಮಾಡುತ್ತಾರೆ ಅದರ ಫಲವಾಗಿ ನಾವು ರಾಜಕಾರಣದಲ್ಲಿ ಬೆಳಿಲಿಕ್ಕೆ ಸಾಧ್ಯ ಆಗ್ತದೆ ನನಗೂ ಮಧುಗಿರಿ ತಾಲೂಕು ಏನ್ ಸಂಬಂಧ ಅಂತ ನಾನೇ ಒಂದೊಂದ್ಸರಿ ಕೂತ್ಕೊಂಡು ಯೋಚನೆ ಮಾಡ್ಕೋತೇನೆ ಏನಪ್ಪ ಇದರಲ್ಲಿ ನಾನು ಎಷ್ಟು ಸರಿ ಎಮ್ ಎಲ್ ಎ ಆಗ್ಬಿಟ್ಟೆ ಈಗ ಏನ್ ನನಗೂ ಮಧುಗಿರಿ ಸಂಬಂಧ ಯಾವುದು ಅಂತ ಹೇಳಿ ಏನ್ ಋಣಾನ್ ಸಂಬಂಧ ಇದೆಯೋ ಗೊತ್ತಿಲ್ಲ ನಾನು ಎಮ್ ಎಲ್ ಎ ಆದ್ರೆ ತುಮಕೂರು ಸಿಟಿ ಆಗಬೇಕು ಇಲ್ಲ ತುಮಕೂರು ಊರಲ್ಲೂ ಆಗ್ಬೇಕು ತುಮಕೂರು ತಾಲ್ಲೂಕು ನನ್ನ ಒಂದು ಸ್ವಂತ ತಾಲ್ಲೂಕು ಅದು